ಅನೇಕ ವಿಚಾರಗಳನ್ನ ನಾನಿವತ್ತು ಮಾತನಾಡಕ್ಕೆ ಹೋಗೋದಿಲ್ಲ. ಕೇವಲ ಹದಿನಾಲ್ಕನೇ ತಾರೀಕು, ಈ ತಿಂಗಳ ಹದಿನಾಲ್ಕನೇ ತಾರೀಕು ಪೂಜ್ಯ ಶ್ರೀಗಳವರು ಇಪ್ಪತ್ತೊಂದನೇ ತಾರೀಕು ಜನವರಿಯಲ್ಲಿ ದೇಹತ್ಯಾಗವನ್ನು ಮಾಡ್ತಾರೆ. ಆದರೆ ಪೂಜ್ಯ ಶ್ರೀಗಳವರ ಚಿಂತನೆ, ಅವರ ದೂರದೃಷ್ಟಿ ನಮ್ಮೆಲ್ಲರ ಮೇಲೆ ಅಡಕವಾಗಿದೆ. ನನಗೆ ನಾಲ್ಕೈದು ದಿನಗಳಿಂದ ಜ್ವರ ಬಂದು ತೊಳ್ಳಾಟದಲ್ಲಿದ್ದೆ. ಬರುವ ಸಂದರ್ಭದಲ್ಲೂ ಕೂಡ ಇರಲಿಲ್ಲ. ನಾನು ದಿಢೀರ್ನೆ ದೆಹಲಿಗೆ ಹೋಗಬೇಕಾಗಿದೆ. ಆದರೆ ಶ್ರೀಗಳವರ ಕೃಪಾಶೀರ್ವಾದದಿಂದ, ಅವರ ಅನುಕರಣೀಯವಾದ ಆಶೀರ್ವಾದದಿಂದ ಒಬ್ಬ ಸಾಮಾನ್ಯ ಕಸ್ತೂರಿ ಮಾತ್ರೆಯನ್ನು ಮಾರ್ತಾ ಇದ್ದಂಥ ಸೋಮಣ್ಣ ಇವತ್ತು ಈ ಮಟ್ಟಕ್ಕೆ ಬಂದಿದ್ದಾನೆ ಅಂದರೆ ಇದಕ್ಕೆ ಪರಮ ಪೂಜ್ಯ ಸಿದ್ಧಗಂಗಯ್ಯ ನಡೆದಾಡುವ ದೇವರ ಆಶೀರ್ವಾದ ಯಾವ ರೀತಿ ಇದೆ, ಇದನ್ನು ಯಾವ ಕೈಲೂ ತಪ್ಪಿಸೋದಕ್ಕೂ ಸಾಧ್ಯ ಆಗಲಿಲ್ಲ. ಪ್ರಾಯಶಃ ಮೂರ್ನಾಲ್ಕು ದಿನ ಜ್ವರ ಬಂದು ಮಲ್ಕೊಂಡೆ. ನಮ್ಮ ಕಿರಿಯ ಶ್ರೀಗಳವರನ್ನ ಸಿದ್ಧಗಂಗಯ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳವರು ಪ್ರಾಯಶಃ ಇವತ್ತು ನಮ್ಮ ಮುಂದೆ ಸಿದ್ಧಲಿಂಗ ಮಹಾಸ್ವಾಮಿಗಳಾಗಿಲ್ಲ. ನಡೆದಾಡುವ ದೇವರು ಪರಮ ಪೂಜ್ಯ ಸಿದ್ಧಗಂಗೆಯ ಶಿವಕುಮಾರ ಮಹಾಸ್ವಾಮಿಗಳವರ ಇನ್ನೊಂದು ಮುಖವಾಗಿ ಇವತ್ತು ರಾಷ್ಟ್ರಕ್ಕೆ ಇವತ್ತು ದೊಡ್ಡ ಕೊಡುಗೆಯನ್ನು ನೀಡ್ತಾ ಇದ್ದಾರೆ. ಅವರು ಕೈಗೊಂಡಂತ ಮತ್ತೊಂದು ಕ್ರಮ, ಕಿರಿಯ ಶ್ರೀಗಳವರನ್ನ ನೇಮಕ ಮಾಡಿ ತಾವು ಇನ್ನೂ ಕೂಡ ಗಟ್ಟಿಯಾಗಿರುವಾಗಲೇ ಶ್ರೀಮಠದ ಎಲ್ಲ ಏಳಿಗೆಗಳಿಗೂ ಕೂಡ ದೂರದೃಷ್ಟಿಯ ಚಿಂತನೆಯನ್ನು ಮಾಡಿದ್ದಾರೆ. ನಾನು ಚಿಕ್ಕವರಿಗೆ ನೋಡಿದ್ದು ನಾನು ಇವತ್ತೇ ಪೂರ್ತಿ ನೂರಕ್ಕೆ ನೂರು. ನನ್ನ ಪಕ್ಕದಲ್ಲಿದ್ದಂಥ ನಮ್ಮ ವಿಜಯ್ ಶಂಕರ್ ಅವರು ಮೇಘಾಲಯ ರಾಜ್ಯಪಾಲರು ಹೇಳ್ತಾ ಇದ್ರು, ನಿಮ್ಮ ಸ್ವಾಮಿಗಳನ್ನ ನೋಡಿದ್ರೆ ಸ್ವಾಮಿ ವಿವೇಕಾನಂದರನ್ನ ನೋಡ್ದಂಗೆ ಆಗ್ತದೆ ಅನ್ನೋ ಮಾತನ್ನ ನಾನು ಹೇಳಿದಾಗ ಆದಂಥ ಆನಂದ.